ಬೇಡ.
ಎಲ್ಲರಿಗೂ ನಮಸ್ಕಾರ. ಕಳೆದ ಅಕ್ಟೋಬರ್ನಲ್ಲಿ ನಡೆದಂಥ ಯೂತ್ ಕಾಂಗ್ರೆಸ್ ಚುನಾವಣೆಯಲ್ಲಿ ನಾವೆಲ್ಲ ಕೂಡ ಮೊದಲಿನಿಂದ ಹಿಂದೆ ಹಲವಾರು ವರ್ಷಗಳಿಂದ ಎನ್ ಎಸ್ ಯು ಅಲ್ಲಿ ಕಷ್ಟಪಟ್ಟು ನಮ್ಮ ಡಿ ಕೆ ಶಿವಕುಮಾರ್ ಅವರ ಶಿಷ್ಯನೇ ಅಂತ ಬಿಂಬಿಸ್ಕೊಂಡಿರ್ತಕ್ಕಂಥ ನಮ್ಮ ಎಚ್ ಎಸ್ ಮಂಜುನಾಥ್ ಗೌಡ್ರಿಗೆ ನಾವೆಲ್ಲ ಕೂಡ ಈ ಸಲ, ಕಳೆದ ಬಾರಿ ಕೂಡ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಬಹಳಷ್ಟು ಅವ್ರದ್ದೇ ಆದಂಥ ಕೊಡುಗೆಗಳಿದೆ. ಅವರು ಈ ಚುನಾವಣಾ ಪೂರ್ವದಲ್ಲಿ ಕೂಡ ನಮ್ಮ ಇಲ್ಲಿನ ಕುಡುಮಲೆ ದೇವಸ್ಥಾನಕ್ಕೆ ಬಂದು ಆಶೀರ್ವಾದ ಪಡ್ಕೊಂಡು ಹೋಗಿದ್ರು. ಅವತ್ತು ಕೂಡ ಹೇಳಿದ್ರು, ಅವರು ಗೆಲುವು ಶತಸಿದ್ಧ ಅಂತ ಹೇಳ್ಬಿಟ್ಟು. ಅವರು ಈ ವಿಜಯದ ನಂತರ ಕೂಡ ಮತ್ತೆ ಕೂಡ ಗರುಡ ದೇವಸ್ಥಾನಕ್ಕೆ, ಕುಡುಮಲೆ ದೇವಸ್ಥಾನಕ್ಕೆ ಬರಬೇಕು ಅಂತ ಕೂಡ ನಾವು ಅವತ್ತೇ ಹೇಳಿದ್ದೀವಿ. ಮಾತು ಕೂಡ ಬರ್ತಾರೆ ಮುಂದಿನ ದಿನಗಳಲ್ಲಿ. ಅವ್ರಿಗೆಲ್ಲ ಕೂಡ ನಮ್ಮ ಎಲ್ಲ ಭಾಗದ ಇಲ್ಲಿನ ನಮ್ಮ ನಾಯಕರೆಲ್ಲ ಕೂಡ, ಇಲ್ಲಿರ್ತಕ್ಕಂಥ ನಾಯಕರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲ ಕೂಡ ಅವ್ರಿಗೆ ಕೂಡ ಮಾಡಬೇಕು ಅಂತ ಕೂಡ ನಮಗೆಲ್ಲ ಹೇಳಿದರು. ಅದೇ ರೀತಿ ಅವ್ರಿಗೆ ನಾವೆಲ್ಲ ಕೂಡ ಬೆಂಬಲ ಕೊಟ್ಟು ಗೆಲ್ಸ್ಕೊಂಡಿದ್ವಿ. ಅದೇ ರೀತಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಕೂಡ ಅವ್ರಿಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲರೂ ಕೂಡ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು ಕೂಡ ಗೆದ್ದಿರ್ತಕ್ಕಂತಹದ್ದು. ಈಗ ಕೆಲವರು ನಮ್ಮ ಜೊತೆಗೆ ಬರಬೇಕಾಗಿತ್ತು, ಅವರು ಅನಿವಾರ್ಯ ಕಾರಣಗಳಿಂದ ಬರೋಕ್ಕಾಗಲಿಲ್ಲ. ಮುಂದಿನ ದಿನಗಳಲ್ಲಿ ಅವರು ಬರ್ತಾರೆ. ನಾಳೆ ನಾಳೆ ಎಲ್ಲೆಲ್ಲೋ ಆಚೆ ಹೋಗಿದ್ದಾರಂತೆ. ಅದೇ ರೀತಿ ಇಲ್ಲಿಗೆ ಈಗ ನಮಗೆ ಅವೈಲಬಿಲಿಟಿ ಇರ್ತಕ್ಕಂಥವರು ನಮ್ಮ ಆವನಿ ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ವಿನು ಅವರು, ಅದೇ ರೀತಿ ನಮ್ಮ ಆವನಿ ಬ್ಲಾಕ್ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪವನ್ ಅವರು, ಅದೇ ರೀತಿ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಬಾಬಾಜಾನ್ ಅವರು, ಅದೇ ರೀತಿ ನಮ್ಮನ್ನ ನಗರ ಘಟಕದ ಉಪಾಧ್ಯಕ್ಷರಾಗಿ ನಮ್ಮ ಮುರಳೀಕೃಷ್ಣ ಅವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ನಮ್ಮ ಆವನಿ ಬ್ಲಾಕ್ ಜನರಲ್ ಸೆಕ್ರೆಟರಿ ಆಗಿ ವೆಂಕಟೇಶ್ ಅವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಮುಖ್ಯವಾಗಿ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ವಾಸು ಅವರು ಕೂಡ ಈಗ ತಾನೇ ನಮ್ಮ ಜೊತೆಲೆಲ್ಲ ಮಾತಾಡಿದ್ರು. ಅವರು ಬರ್ಬೇಕಾಗಿತ್ತು ಇಲ್ಲಿಗೆ. ಅವರು ಕೋಲಾರಲ್ಲಿ ಇರ್ತಕ್ಕಂಥ ಇರ್ತಕ್ಕಂಥ ಕಾರಣದಿಂದ ಬರಕ್ಕಾಗ್ಲಿಲ್ಲ. ಅವರು ಕೂಡ ನಮ್ಮ ಎಲ್ಲರ ಪರವಾಗಿ ಅಭಿನಂದನೆಗಳು. ಯೂತ್ ಕಾಂಗ್ರೆಸ್ ಮುಂದಿನ ದಿನಗಳಲ್ಲಿ ಬಹಳ ಬಲಿಷ್ಠವಾಗಿ ಕೆಲಸ ಮಾಡ್ತಕ್ಕಂಥ ಅನಿವಾರ್ಯತೆ ಇದೆ. ಯಾಕಂದ್ರೆ ಯೂತ್ ಕಾಂಗ್ರೆಸ್ ಅಂತಕ್ಕಂಥದ್ದು ಬಹು ಅಂಗ. ಒಂದು ಗಿಡದಲ್ಲಿ ನಮ್ಮ ಕಾಂಗ್ ಯಾವ ರೀತಿ ಒಂದು ರೆಂಬೆ ಮುಖ್ಯವಾಗಿರ್ತದೋ, ಕಾಂಡ, ಆ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯೂತ್ ಕಾಂಗ್ರೆಸ್ ಬಹಳಷ್ಟು ಮುಖ್ಯವಾಗಿರ್ತದೆ. ಯಾಕಂದ್ರೆ ಯೂತ್ ಕಾಂಗ್ರೆಸ್ ಏನೇ ಮಾಡ್ಬೇಕಂದ್ರೂ ಕೂಡ ಯೂತ್ ಕಾಂಗ್ರೆಸ್ ಬಹಳ ಮುಖ್ಯವಾಗಿ ಕೆಲಸ ಮಾಡ್ಬೇಕಾಗ್ತದೆ. ಅದನ್ನೆಲ್ಲ ಕೂಡ ನೀವು ಗಮನದಲ್ಲಿಟ್ಕೊಂಡು, ಹಿರಿಯರು ಯಾವ ರೀತಿ ಹೇಳ್ತಾರೆ, ಇಲ್ಲಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ನ ಹಿರಿಯ ನಾಯಕರೆಲ್ಲ ಯಾವ ರೀತಿ ಅವರ ಮಾರ್ಗದರ್ಶನದಲ್ಲಿ ನೀವೆಲ್ಲ ನಡಿಬೇಕು. ಕಾಂಗ್ರೆಸ್ ಪಕ್ಷವನ್ನ ಬಹಳ ಬಲಿಷ್ಠವಾಗಿ ರೂಪುಗೊಳಿಸ್ಬೇಕು ಮುಂದಿನ ದಿನಗಳಲ್ಲಿ. ನೀವೆಲ್ಲ ಕೂಡ ನಿಮ್ಮದೇ ಆದಂತ ಒಂದು ಜವಾಬ್ದಾರಿ ಇಲ್ದಿರ್ತಕ್ಕಂಥ ಕೆಲಸಗಳು ಮಾಡಬಾರ್ದು. ಒಂದು ಜವಾಬ್ದಾರಿಯುತವಾಗಿ ಈಗೆಲ್ಲ ನೀವೆಲ್ಲ ಚುನಾಯಿತರಾಗಿದ್ದೀರಾ, ನಿಮ್ಮನ್ನೆಲ್ಲ ಕೂಡ ನೋಡ್ತಾ ಇರ್ತಾರೆ. ಅದನ್ನೆಲ್ಲ ನೀವು ಗಮನದಲ್ಲಿ ಇಟ್ಕೊಂಡು, ಈಗ ತಾನೆ ಅರ್ಜುನ್ ಅವರು ಹೇಳಿದ್ರು, ನಿಮ್ಗೆ ಇನ್ನೂ ಹಿಲ್ ಹಿರಿಯರು, ಈಗ ಇರ್ತಕ್ಕಂಥ ಹಿರಿಯರು ಅನೇಕ ಇನ್ನೂ ಸೂಚನೆಗಳು, ಸಲಹೆಗಳು ನೀಡ್ತಾರೆ. ಅವ್ರನ್ನೆಲ್ಲ ಕೂಡ ಪಾಲಿಸ್ಕೊಂಡು ಹೋಗಬೇಕು. ತಮಗೆಲ್ಲ ಕೂಡ ಮುಂದಿನ ಇನ್ನೂ ಭವಿಷ್ಯ ಉಜ್ವಲವಾಗಲಿ ಅಂತ ಕೂಡ ಬಯಸ್ತಾ, ಮತ್ತೊಮ್ಮೆ ಯಾರ್ಯಾರು ಆಯ್ಕೆ ಆಗಿದೆ ಅವ್ರಿಗೆಲ್ಲ ಕೂಡ ಭಗವಂತ ಒಳ್ಳೆ ಆಶೀರ್ವಾದ ನೀಡಲಿ, ಬೆಳೀಲಿ ಅಂತ ಕೋರ್ಕೊಳ್ತಾ ನಾನು ಈ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಬಲೋ ಕಾಂಗ್ರೆಸ್ ಪಾರ್ಟಿಗೂ. ಸುಮಾರು ಐದು ತಿಂಗಳಾಯ್ತು ಎಲೆಕ್ಷನ್, ನಾಲ್ಕು ತಿಂಗಳ ಹಿಂದೆ ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಅಗ್ರಗಣ್ಯ ನಾಯಕರಾದಂಥ ರಾಹುಲ್ ಗಾಂಧಿಯವರ ಆದೇಶದಂತೆ ಆನ್ಲೈನ್ ವೋಟಿಂಗ್ ಮೂಲಕ ಮೆಂಬರ್ಶಿಪ್ ಮಾಡಿ, ಆನ್ಲೈನ್ ಮೂಲಕನೇ ವೋಟಿಂಗ್ ಮಾಡಿ, ಅದರಲ್ಲಿ ಅತ್ಯಧಿಕ ಮತಗಳನ್ನು ಪಡೆದಿರ್ತಕ್ಕಂಥವರು ಈ ಚುನಾವಣೆಯಲ್ಲಿ ವಿವಿಧ ಪದಾಧಿಕಾರಿಗಳಾಗಿ ಆಯ್ಕೆಯಾಗಿರ್ತಾರೆ. ರಾಷ್ಟ್ರ ರಾಜ್ಯದ ಯುವ ಕಾಂಗ್ರೆಸ್ ಬಗ್ಗೆ ನಮ್ಮ ಅರ್ಜುನ್ ಅವರು, ಮಂಜು ಅವರು ಹೇಳಿದ್ದಾರೆ. ನಾನು ನಮ್ಮ ತಾಲೂಕಿನ ಮಟ್ಟಿಗೆ ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಅವಣಿ ಬ್ಲಾಕ್ ಕಾಂಗ್ರೆಸ್ ಯುವ ಘಟಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ವಿನೋದ್ ಅವರಿಗೆ, ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಪವನ್ ಅವರಿಗೆ, ಜಿಲ್ಲಾ ಕಾರ್ಯದರ್ಶಿಯಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಬಾಬಾಜಾನ್ ಅವರಿಗೆ, ಮುಳಬಾಗಿಲು ಟೌನ್ ಬ್ಲಾಕ್ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ Muralikrishna alias A T M ಅವರಿಗೆ ಹಾಗೂ ನಮ್ಮ ಹೋಬಳಿಯ ಗೊಲ್ಲಳ್ಳಿಯ ವೆಂಕಟೇಶ್ ಅವರಿಗೆ, ಇವರಿಗೆಲ್ಲರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇವರಿಗೆ ಒಂದು ಎರಡು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಕ್ಷ ಯಾವುದೇ ನಿಟ್ಟಲ್ಲಿ ಬೆಳಿಬೇಕು ಅಂದರೂ ಸಹ ಒಂದು ಬಹು ಮುಖ್ಯವಾದಂಥ ಘಟಕ ಯುವ ಘಟಕ ಸಹ ಆಗಿರುತ್ತೆ. ನೀವು ಇಷ್ಟು ದಿವಸ ಹೇಗಿದ್ರೋ ಗೊತ್ತಿಲ್ಲ, ಈಗ ರಾಷ್ಟ್ರದ ಅತಿ ದೊಡ್ಡ ಪಕ್ಷ ಕಾಂಗ್ರೆಸ್ಸು. ಈ ಕಾಂಗ್ರೆಸ್ ಪಕ್ಷದ ವಿವಿಧ ಪದಾಧಿಕಾರಿಗಳಾಗಿ ನೀವು ಆಯ್ಕೆ ಆಗಿದ್ದೀರಾ ಅಂದ್ರೆ ನಿಮ್ಮನ್ನ ಜನ ಗಮನಿಸ್ತಾ ಇರ್ತಾರೆ. ನೀವು ಜನರಿಗೆ ಮಾದರಿಯಾಗಿರ್ಬೇಕಾಗತ್ತೆ. ನೀವು ಯಾವ ರೀತಿ ನಡ್ಕೊಳ್ತೀರಾ ಅಂತ ಸಹ ಸಮಾಜ ನೋಡ್ತಾ ಇರುತ್ತೆ. ನೀವು ನಿಮ್ಮ ನಡವಳಿಕೆಯ ಮೇಲೂ ಸಹ ಪಕ್ಷದ ಅಭಿವೃದ್ಧಿ ಅವಲಂಬಿತವಾಗಿರುತ್ತೆ. ನೀವು ಇಷ್ಟು ದಿವಸ ಯುವಕರಾಗಿ, ಮತದಾರರಾಗಿ, ಕಾರ್ಯಕರ್ತರಾಗಿರ್ಬೋದು. ಈಗ ನಿಮಗೆ ಒಂದು ಜವಾಬ್ದಾರಿ ಬ ತಲಾ ಒಂದೊಂದು ಜವಾಬ್ದಾರಿ ಬಂದಿದೆ. ನೀವುಗಳು ಆಯಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಿರ್ಬೋದು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರುಗಳಿರ್ಬೋದು, ಅವರ ಮಾರ್ಗದರ್ಶನವನ್ನು ಪಡೆದು ನೀವು ಸೈನಿಕರ ಥರ ದುಡಿದ್ರೆ ಮತ್ತೆ ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿಗೆ ನೀವು ಮೂಲ ಕಾರಣಕರ್ತರಾಗಿರ್ತೀರ. ಅಷ್ಟೇ ಅಲ್ಲದೆ ಜಿಲ್ಲಾ ಮಟ್ಟದಲ್ಲಾಗಲಿ, ರಾಜ್ಯ ಮಟ್ಟದಲ್ಲಾಗಲಿ, ತಾಲೂಕು ಮಟ್ಟದಲ್ಲಾಗಲಿ ವಿವಿಧ ಮುಂಚೂಣಿ ಘಟಕಗಳೇನಿದೆ ಕಾಂಗ್ರೆಸ್ ಪಕ್ಷದಲ್ಲಿ, ಅವರು ಎಲ್ಲರ ಜೊತೆ ಹೊಂದ್ಕೊಂಡು ನೀವು ಶ್ರಮ ವಹಿಸಿ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಿಮಗೆ ಎರಡು ಹಿತವಚನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.